ಹಾಯ್ ಎಲ್ರಿಗೂ, ಬನ್ನಿ ಇವತ್ತು ಅಕ್ಕಿ ರೊಟ್ಟಿ ಮಾಡುವ. ಇದು ನೈಟ್ ರೈಸ್, ಇದು ಉಳಿದಿರೋ ರೈಸು. ಇದನ್ನು ಸ್ವಲ್ಪ ಮಿಕ್ಸಿಲಿ ಹಾಕಿ ಸ್ವಲ್ಪ ಮೆತ್ತಗೆ ಮಾಡ್ಕೊಂಡಿದ್ದೀನಿ, ಉದುರು ಉದುರಾಗಿತ್ತು. ಹಾಗಾಗಿ ಇದಕ್ಕೆ ಅಕ್ಕಿ ಹಸಿಟ್ಟು ಹಾಕ್ಕೊಂಡು ನಾವು ಅಕ್ಕಿ ರೊಟ್ಟಿ ಮಾಡುವ. ಇಲ್ಲಿ ಅಕ್ಕಿ ಹಸಿಟ್ಟು ಜರಡಿ ಹಿಡಿದಿಟ್ಟಿದ್ದೀನಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ಹಸಿಟ್ಟು ಹಾಕ್ಕೊಂಡು ನೋಡ್ಕೋಬೇಕು. ನಾವು ಅನ್ನ ಎಷ್ಟು ತೊಗೊಳ್ತೀವಿ, ನಾವು ಕಲಸೋವಾಗಲೇ ಗೊತ್ತಾಗುತ್ತೆ ನಮ್ಗೆ ಅನ್ನ ಹಸಿಟ್ಟು ಎಷ್ಟು ಬೇಕಾಗುತ್ತೆ ಅಂತ. ಇದು ನನಗೂ ನನ್ನ ಮಗನಿಗೆ ಇಬ್ರಿಗೂ ಸೇರಿಸಿ ಮಾಡ್ತಾಯಿದ್ದೀನಿ. ಇಷ್ಟು ಸಾಕಾಗುತ್ತೆ ಹಸಿಟ್ಟು, ಇಷ್ಟು ಸಾಕಾಗುತ್ತೆ. ಈಗ ಉಪ್ಪು ಹಾಕ್ಕೊಳ್ಳೋಣ, ರುಚಿಗೆ ತಕ್ಕಷ್ಟು ಉಪ್ಪು. ಕಲಿಸ್ಕೊಳ್ಳೋಣ ಈಗ. ಈ ಹದಕ್ಕೆ ಕಲಸಿದ್ರೆ ಸಾಕಾಗುತ್ತೆ. ಸಾಫ್ಟಾಗಿ ನಮಗೆ ತಟ್ಕೊಳ್ಳೋಕೆ ಎಷ್ಟು ಬೇಕೋ ಅಷ್ಟು ಹದವಾಗಿ ನಾವು ಕಲಿಸ್ಕೋಬೇಕಾಗುತ್ತೆ. ಓಕೆ, ಇದು ರೆಡಿ. ಈಗ ಗೊಡ್ಡುಗಾರ ಮಾಡುವ. ಇದಕ್ಕೆ ಕಾಂಬಿನೇಷನ್ ಆಗಿ ಅಕ್ಕಿ ರೊಟ್ಟಿಗೆ ಕಾಂಬಿನೇಷನ್ ಗೊಡ್ಡುಗಾರ ತುಂಬ ಚೆನ್ನಾಗಿರುತ್ತೆ. ಒಂದು ಜಾರ್ ತಗೊಂಡು ಇದು ನೋಡಿ, ಕೊತ್ತಂಬರಿ ಸೊಪ್ಪು ಒಂದು ಇಡೀ ಆಗೋಷ್ಟು, ಬೆಳ್ಳುಳ್ಳಿ ಒಂದು 7-8 ಎಸ್ಲು ಹಾಕಿದ್ದೀನಿ, ಶುಂಠಿ, ಜೀರಿಗೆ ಒಂದು ಸ್ಪೂನು, ಒಂದು 10 ಮೆಣಸು, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ. ನಾನು ಇಲ್ಲೊಂದು 5 ಮೆಣಸಿನ್ಕಾಯಿ ಹಾಕಿದ್ದೀನಿ ಇಬ್ಬರಿಗೋಸ್ಕರ. ಮೆಣಸು ಬೇರೆ ಹಾಕಿದ್ದೀನಲ್ಲ, ಹಾಗಾಗಿ 5 ಮೆಣಸಿನ್ಕಾಯಿ ಹಾಕಿದ್ದೀನಿ. ಸ್ವಲ್ಪ ಖಾರ ಇದ್ದರೆ ಚೆನ್ನಾಗಿರುತ್ತೆ. ಇದು ಒಂದು ಹುಣಸೆಹಣ್ಣು ತೊಳೆದು ನೆನೆಸಿಟ್ಟಿದ್ದೀನಿ. ಈ ನೀರು ಸಮೇತ ಹಾಕ್ಕೊಳ್ಳೋಣ. ಇಷ್ಟಾದರೆ ಸಾಕಾಗುತ್ತೆ ಹುಣಸೆಹಣ್ಣು. ನೋಡಿ, ತುಂಬ ಬೇಡ. ಇದಕ್ಕೆ ಉಪ್ಪು ನೋಡಿ, ಈಗ ಉಪ್ಪು ಹಾಕಿದ್ದೀನಿ. ಈಗ ರುಬ್ಕೊಂಬರುವ ಬನ್ನಿ.
ಈಗ ಚಟ್ನಿ ರೆಡಿಯಾಗಿದೆ. ಇಷ್ಟು ತಿಕ್ಕಾಗಿರಬೇಕು ಚಟ್ನಿ. ಇದಿಡುವ ಚಟ್ನಿ ಅಲ್ಲ, ಇದು ಗೊಡ್ಡುಗಾರ. ಈಗ ರೊಟ್ಟಿ ಮಾಡುವ. ಹೆಂಚು ಕಾದಿದೆ. ಸ್ವಲ್ಪ ಹಬೆಯಲ್ಲಿ ಬಂದರೆ ಸಾಫ್ಟಾಗಿ ಬರುತ್ತೆ. ಬೇಯಲಿ ಅದು. ಬನ್ನಿ ನೋಡುವ ಎಷ್ಟು ಬಂದಿದೆ ಅಂತ. ಅಕ್ಕಿ ರೊಟ್ಟಿ ಬೇಯೋದು ಸ್ವಲ್ಪ ಲೇಟ್ ಆಗುತ್ತೆ. ಈಗ ಸ್ವಲ್ಪ ತುಪ್ಪ ಹಾಕ್ಕೊಳ್ಳೋಣ. ತುಪ್ಪ ಬೇಯಲಿ ಸ್ವಲ್ಪ. ಇದು ಆಗಿದೆ. ಇಷ್ಟಾದರೆ ಸಾಕು. ಈಗ ಬನ್ನಿ ನೋಡುವ ಇದು ಹೇಗೆ ತಿನ್ನೋದು ಅಂತ ಹೇಳೋಣ, ನೋಡೋಣ. ನೋಡಿ, ನಾವು ಮನೇಲಿ ನಾವು ತಿನ್ನೋದು ಹೀಗೇನೆ. ಚಟ್ನಿ ಹಾಕ್ಕೊಂಡು ತುಪ್ಪ ಎರಡು ಮಿಕ್ಸ್ ಮಾಡಿ ಹೀಗೆ ಸ್ಪ್ರೆಡ್ ಮಾಡ್ಕೋಬೇಕು. ಈ ಅಕ್ಕಿ ರೊಟ್ಟಿನ ಬಿಸಿ ಬಿಸಿನೇ ತಿನ್ನಬೇಕು, ತಣ್ಣಗಾದ್ಮೇಲೆ ಚೆನ್ನಾಗಿರಲ್ಲ. ಇದು ತುಂಬ ಸಾಫ್ಟು ಇರಲ್ಲ, ತುಂಬ ಗಟ್ಟಿನೂ ಇರಲ್ಲ, ಒಂಥರ ಕ್ರಿಸ್ಪಿಯಾಗಿ ಸಾಫ್ಟಾಗಿ ಚೆನ್ನಾಗಿರುತ್ತೆ. ನಮ್ಗೆ ಈಗ ತಿನ್ನೋಕ್ಕೆ ಇಷ್ಟ. ನಿಮಗೆ ಬೇಕು ಅಂದರೆ ಸಪ್ರೇಟಾಗಿ ಸೈಡಲ್ಲಿ ಹಿಂಗೆ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ಹೀಗೆ ಮಿಕ್ಸ್ ಮಾಡ್ಕೊಂಡು ತಿನ್ಬೋದು. ಸ್ವಲ್ಪ ಸ್ವಲ್ಪನೇ ತೊಗೊಂಡು ತಿನ್ಬೋದು. ಬಟ್ ನಮ್ಗೆ ಈಗ ಮಾಡ್ಕೊಂಡು ತಿನ್ನೋದೇ ಇಷ್ಟ. ನೋಡಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇದು. ತುಂಬ ಚೆನ್ನಾಗಿದೆ. ಅಕ್ಕಿ ರೊಟ್ಟಿ ಗುಡ್ಗಾರ ರೆಡಿ.
ಹೀಗೆ ಎರಡು ಮಿಕ್ಸ್ ಮಾಡ್ಕೊಂಡು ಚಟ್ನಿ ಮತ್ತು ಈ ತುಪ್ಪನ ಎರಡು ಮಿಕ್ಸ್ ಮಾಡ್ಕೊಂಡು ಸ್ಪ್ರೆಡ್ ಮಾಡ್ಕೊಂಡು ತಿಂತೀವಿ ನಾವು. ನಿಮ್ಗೆ ಆ ಥರ ಸ್ಪ್ರೆಡ್ ಮಾಡ್ಕೊಂಡು ತಿನ್ಲಿಕ್ಕೆ ಇಷ್ಟ ಇಲ್ಲ ಅಂದರೆ ಸಪ್ರೇಟಾಗಿ ತೊಗೊಂಡು ತಿನ್ಕೋಬೋದು. ಬಟ್ ತುಂಬ ಚೆನ್ನಾಗಿರುತ್ತೆ. ಈ ವೆದರ್ಗೆ ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ.